ಹೊಡಿಬೇಡ, ಹೊಡಿಬೇಡ ಅಮ್ಮ ಅಮ್ಮ.
ಏಯ್ ಏಯ್ ಏಯ್, ಯಾವ್ದೋ ದೆವ್ವ ಮೈ ಮೇಲೆ ಬಂದ್ಬಿಡ್ತಂತ ಎದ್ರ ಕಣ್ಣಲ್ಲೋ? ಆ ಎದೆಗಿದೆ ಒಡ್ ಸತ್ತಾಗಿದ್ರೆ ಏನಲ್ಲ ಗತಿ?
ನೀನು ಮನೆ ಮುಂದೆ ಕಟ್ಟಿರೋ ತೆಂಗಿನಕಾಯಿಗೆ, ಅದಕ್ಕೆ ಮಾಡೋ ಪೂಜೆಗೆ, ಕಟ್ಟಿರೋ ತಾಯ್ತಿಕ್ಕೆ, ನಿನ್ನ ಮೈ ಮೇಲಿರೋ ಮಾಲೆಗೆ ರಾಮ ಒಂದೇ ಒಂದು ಕೊಳ್ಳಿದೇವ ಕೂಡ ಒಳಗಡೆ ಬರಲ್ಲ. ತುಂಬಾ ಹೊಟ್ಟೆ ಹಸು ಬಾಕಣ, ಊಟ ಹಾಕು.
ಏಯ್ ಬೈಲಿ ಬರ್ಲಿ.
ಅಯ್ಯಮ್ಮ ಅಯ್ಯವ್ವ,
ಎಲ್ಲ ಏನೇನು ಹುಟ್ಟು ಎಲ್ಲೋಗಿದ್ದೆ?
ಭಯಂಕರವಾದ ಒಂದು ದೆವ್ವ ಬಿಡ್ಸಕ್ ಹೋಗಿದೆ.
ಆಹಾಹಾಹಾ, ಏನ್ ವೀರ ಬಾಹು ನನ್ ಮಗ ಇವನು. ದೆವ್ವ ನಂಬಲ್ಲ ದೇವ್ರ ನಂಬಲ್ಲ, ಎಲ್ಲ ಹೋಗಿತ್ತಂತೆ ದೆವ್ವ ಬಿಡ್ಸಕ್ಕೆ.
ಜಯಮ್ಮ,
ಏಯ್ ಮಾಡ್ತೀನಿರು ನಿನ್ಗೆ.
ದಯವಿಟ್ಟು ಪರ್ಕೆ ಹುಡ್ಕೊಳ ಪ್ಲೀಸ್ ಪ್ಲೀಸ್. ಜಯಮ್ಮರೇ, ನಿಮ್ ಭಕ್ತಿ ನಿಮ್ದು, ನಮ್ ಬಿಸ್ನೆಸ್ ನಮ್ದು.
ಆ ಆ ಓಹೋ
ತಾಯಿಯಾಗಿ ನನ್ನ ಬಿಸ್ನೆಸ್ ಹಾಳು ಮಾಡಕ್ ಬೇಡ ಪ್ಲೀಸ್.
ಲೇ,
ಯಾಕಮ್ಮ ದೃಷ್ಟಿ ತೆಗಿತ್ಯಾ?
ಆಹಾಹಾಹಾ, ಗ್ರಾಚಾರ ಬಿಡಿಸ್ತೀನಿ.
ಅಯ್ಯೋ.
ವಾಗ ಎಲ್ಲ ಕಿತ್ತಕ್ಕೆ ಮಕ ತೊಳ್ಕ ಹೋಗು.